ಇಪ್ಪತ್ತು ಹೆಚ್ಚ ನೀನ್ ಸಿಗರೇಟ್ ಸೇದಾಕತ್ತಿ ಬಂದಿ ನೀನ್ ಮತ್ತೆ ಮ್ಯಾಗ
ಸರಿ, ಮಳಿ ಬರಾಕತ್ತೈತು ಅದಕ್ಕೆ ಸರಿ.
ಹಿಂಗ್ ಮಾಡಂತ.
ಪಕ್ಕ.
ಏನ್ ಚಂದ ಮಾತಾಡ್ತೀಯಪ್ಪ ನೀನ. ಹಂಗ.
ಏನ್ ಒಂದ್ ಸಿಗರೇಟ್ಗೋಸ್ಕರ ದೂರ ಮಾಡ್ಕೊಂಡ ಹೆಂಡತಿ ಅಂತ ಟೈಟಲ್ ಬರ್ತ ನಾವು, ಮತ್ತೆ ಮಾತಾಡ್ಸಬೇಡ.
ನೀ ಹಂಗೆ ಕರೆಕ್ಟ್ ಇಡಕತ್ತಿ, ಹೀರೋಯಿಸಮ್ ತೋರ್ಸಕತ್ತಿ ಏನ್ ನನಗ?
ಜವಂಗ ತಗೋ, ಸಾರಿ. ಆರ
ಯಾರು?
ಆರ.
ಯಾರು?
Hi guys, welcome back to Crazy Couples YouTube. ಯಾಕೆ ಸಣ್ಣಗೆ ಮಾತಾಡಕತ್ತೀನಿ ಅಂದ್ರೆ ಇಲ್ಲಿ ಮ್ಯಾಲೆ ಇದೀನಿ. ಥಂಬ್ನೇಲ್ ಒಳಗೆ ನೋಡಿರ್ತೀರಿ ಏನಾಗತ್ತಂತ. ನನಗೂ ಕ್ಯೂರಿಯಾಸಿಟಿ ಐತಿ, ನನಗೂ ಭಯ ಐತಿ, ನನಗೂ ವಾಪಸ್ ಸಮಾಧಾನ ಮಾಡ್ಬೇಕಲ್ಲ ಅನ್ನೋ ಎಲ್ಲ ಐತಿ. ಆ, ದೀಪಾ ಬಟ್ಟೆ ತಗೊಂಬ, ಮಳೆ ಬರಾಕತ್ತು, ಬರುತ್ತ ಅಂತ ಬಟ್ಟೆ ತಗೊಳಕ್ ಬರಾಕತ್ತಿಲ್ಲ. ನಾ ಅಡ್ವಾನ್ಸ್ ಪ್ಲ್ಯಾನ್ ಮಾಡಿ ಇಟ್ಕೊಂಡಿದ್ದೆ, Prank ಮಾಡಬೇಕು ಭಾಳ ದಿನದ್ಲಿ ಅಂತ. ಅದಕ್ಕೆ ಇವತ್ತು ಮಾಡಾಕತ್ತೀನಿ. ಬಟ್ಟೆ ತಗೊಂಬರಾಕ ಹೊಂಟಿದ್ಲು. ನಾವ್ಕಿ ನಾವ್ಕಿ ನಂದೆ. ಸ್ವಲ್ಪ ಆಕಿಗೆ ಯಾಕೆ ಇವ ಆಕಿ ಅನ್ನಕತ್ತಾನಲ್ಲ, ಒಂದು ಸ್ವಲ್ಪ ಇದು ಅನ್ಸುತ್ತೆ. ಏನ್ರ ಮಾಡುವಾಗ ನಾ ಮಾಡ್ತೀನಿ ಸರ್, ನಾ ಮಾಡ್ತೀನಿ ಸರಿ ಅನ್ನೋದು. ಆಯ್ತು ಹೋಗ ಅಂದ್ಲು. ಮಳೆ ಬರಾಕತ್ತಿತ್ತು, ನಾ ಬರೋದ್ರೊಳಗೆ ಮಳೆ ಬಂತು. ಬಟ್ಟೆ ತಗೊಂಡಿನಿ, ಬಟ್ಟೆ ತಗೊಂಡಿನಿ, ಅದ್ರ ತಳಗೆ ಹೋಗಿಲ್ಲ ನಾ. ಮಳೆ ಹಂಗೆ ಬರಾಕತ್ತೈತಿ. ಈಗ ದೀಪ ಕರಿತಾಳ, ಕರೆದ್ರು ನಾ ತಳಗೆ ಹೋಗಲ್ಲ. ಸೀಕ್ರೆಟ್ Prank ಮಾಡಾಕತ್ತೀನಿ, ಹಚ್ಚಲ್ಲ ಇದನ್ನ. ಆಕಿ ಬರೋ ಟೈಮಿಗೆ ಹಿಂಗೆ ಕಡ್ಡಿ ಕೊರಿತಿರ್ತೀನಿ ಹಚ್ಚದಂಗ. ಆಕಿ ಬಂದು ಆಕಿನ ರಿಯಾಕ್ಷನ್ ಏನಾಗತ್ತಂತ ನೀವು ನೋಡ್ಬೋದು. ಮಾಡಲೇಬೇಡ ಅಂತ ಅಂಜಿಕೆ ಐತಿ. ಆಮೇಲೆ ಓ ನೀ ಸಿಗರೇಟ್ ಸೇದಾಕತ್ತಿದ್ದಿ, ಆಕಿ ಹೆಂಗೆ ಥಿಂಕ್ ಮಾಡ್ತಾಳ ಅಂದ್ರೆ, ಸೇದಾಕತ್ತಿದ್ದಿ ಸಿಕ್ಕಿ ಅಂತ Prank, ಸಿಗ್ಲಿಲ್ಲ ಅಂದ್ರೆ ಸೇದ್ ಸುಮ್ ಬಂದ್ಬಿಡ್ತಿದ್ದೇನೆ, ಈ ಥರನೂ ಯೋಚನೆ ಮಾಡ್ತಾಳೆ. ಅದಕ್ಕೆ ವಾಯ್ಸ್ ಕೇಳಾಕತೈತಿಲ್ಲ ಗೊತ್ತಿಲ್ಲ, ಮತ್ತು ಅವಾಗ ಕೇಳುತ್ತಾ ಇಲ್ಲಿ ಹೊರಗೆ ಇರ್ತಾಳೆ ಆಕಿ. ಆಕಿ ಬ ಇಲ್ಲಿ ಕ್ಯಾಮ್ರಾ ಇಲ್ಲಿ ಸೆಟ್ ಮಾಡ್ತೀನಿ, ಇಲ್ಲೇ ಈ ಥರ ಸ್ವಲ್ಪ ಇಷ್ಟೇ ಇಷ್ಟೇ ಸೆಟ್ ಮಾಡಿ ಆಮೇಲೆ ಇಲ್ಲೇ ವೇಟ್ ಮಾಡ್ತೀನಿ. ರಾತ್ರಿ ಆದರೂ ಪರವಾಗಿಲ್ಲ, ಎಷ್ಟೊತ್ತಂತೂ ವೇಟ್ ಮಾಡ್ತಾಳೆ. ಮ್ಯಾಗ ಬಂದೇ ಬರ್ಬೇಕು. ಆಮೇಲೆ ಕತ್ಲಾಗಿಲ್ಲ, ನಾ ಮಾಡಾಕೈತಿ ನಿಮ್ಮ ಮನೆ. ಬರ್ರಿ ಸ್ಟಾರ್ಟ್ ಮಾಡೋ ವಿಡಿಯೋ, ಲೇಟ್ ಮಾಡೋದು ಬೇಡ. ಕಾಣಿಸುತ್ತಂತ ಕರ್ದಿಲ್ಲ ಆಕಿನ. ಕರೆದ ಮೇಲೆ ಒಂದು ನಾಲ್ಕೈದು ಕೂಗ್ ಕರ್ಲಂಗೆ ಕಂಟಿನ್ಯೂ ನಾ ಕೇಳಿಸೋಲಿಲ್ಲ ಬರ್ಬೋದು. ಕರ್ದಿಂದ ಕರ್ಲ ಕರ್ಲ.
ಹಾಯ್ ಹಾಯ್, ಏನ್ ಮಾಡಕ
ಏನ್ ಮಾಡ
ಇಲ್ಲೇನ್ ಮಾಡಕತ್ತಿ? ಬಾ, ಬಟ್ಟಿ ತಕೊಂಡ್
ಏನ್ ಮಾಡ ಬಟ್ಟೆ ತಕೊಂಡಲ್ಲ ಇಲ್ಲಿ.
ಏನ್ ಕೈಯಾಗ
ಏನ್ ಮಾಡ ಏನ ಏನೇನ
ಏನು ಎಲ್ಲೋಗಲ್ಲ
ಏನು
ಮ್ಯಾಗ ಬಂದ್ ಹಿಂಗ್ ಮಾಡೋ.
ಹಂಗ್ ಮಾಡಾಕತ್ತಿ ಯಾಕ? ಏನ್ ಬರಲ್ಲ ಇದು, ಅದಕ್ಕೆ ಸೇರ್ಬೇಕು.
ಬಟ್ಟಿ ತಕೊಂಬರ್ತೀನಿ ಅಂತ ಅಂದಿಲ್ಲ.
ಹಾ ಹಾ ಏನ್ ಮಾಡಾಕ
ಹ್ಮ್ ಇಲ್ಲೇನ್ ಮಾಡಕತ್ತಿ? ಏನ್ ಹಿಡ್ದೈತಿ ಕೈಯಾಗ?
ಏನ್ ಹೇಳ್ತೀವಿ? ಏನ
ಎಲ್ಲೋ ಕಟ್ಟಿ ಅದನ್ನ?
ಏನಾತ? ತಂಡಿ ತಂಡ ಹಿಡ್ದಿತ್ತು, ತಂಡ ಹಿಡ್ದಿತ್ತು. ಅದಕ್ಕೆ ಇದೇನ್ ಯಾವಾಗಾರ ಒಂದ್ ಸಲ ಸೇರಿದ ಏನು ತಲೆ ಮೇಲೆ ಆಕಾಶ ಬಿದ್ದಂಗ ಮಾಡ್ಬೇಡ, ನಡಿ. ಅದು ಅದಕ್ಕೆ ಸೇದ್ ಬರ್ತೀನಿ ನಡಿ.
ಹೌದಾನ? ನೋಡ್ಸಿದ್ರು ನಿನಗ
ತಂಡಿ ಐತಿ ನಡಿ, ಹುಡ್ಗನ್ ತಗೊಂಡು. ಹಾ ಏನಾತ್ ಯಾವಾಗ ಅಲ್ಲ ಯಾವಾಗ ಅನ್ಸೋದು ಅದೊಂದ್ ಸೇದ್ ಬರ್ತೀನಿ ನಾವು.
ತಳಗ್ ಬನ್ನಿ, ತಳಗ್ ಬನ್ನಿ ಮಮ್ಮಿ. ಹೌದಾ?
ಹಾ ಅಲ್ಲಿ ಐತಿ ಏನು ಸೇರ್ತೇನ
ಎಲ್ಲ ಕೊಡೋದು? ನಾನು ಶೇತೀನಿ ಕೊಡು. ಹ್ಞೂ, ನಾನು ಶೇತೀನಿ ಕೊಡು. ಕೊಡು ಕೊಡು ನೋಡೋಣ ಎಲ್ಲತ್ತದ.
ಏನ
ಎಲ್ಲೋಗಿದಿ? ಇದು
ಸರಿ, ಮಳಿ ಬರಾಕತ್ತೈತು ಅದಕ್ಕೆ ಸರಿ.
ಹಿಂಗ್ ಮಾಡಕ್ ಚಲ. ಹಾ,
ಇಪ್ಪತ್ತು ರೂಪಾಯಿ ಕೊಡ್ತಾನಿಲ್ಲ ದೀಪ.
ಇಪ್ಪತ್ತು ಹೆಚ್ಚತ್ತ ಏನ್ ಸಿಗರೇಟ್ ಸೇದಾಕತ್ತಿ ಬಂದಿ ನೀನ್ ಮತ್ತೆ ಮ್ಯಾಗ? ಹಾ, ಬಟ್ಟಿ ತಕೊಂಬರ್ನಿ ಯಾವ ಮ್ಯಾಗ ಇಲ್ಲಿ ಬಂದ್ ಸೇರಾಕತ್ತಿ ಸಿಗರೇಟ್?
ಇಲ್ಲಿ ನೋಡು ಊರ್ ಹೆಂಗ್ ನಡ್ತೀನಿ.
ಹಾ,
ಅಲ್ಲಿ ಯಾವಾಗ ಒಂದ್ ಶರೀರ ಏನಂತ ಅಲ್ಲಿ ಏನಂತ ಹೇಳಿ ಶರೀರ
ಅಲ್ಲಿ ಇಷ್ಟೆಲ್ಲ ಕಲಿಯಾಕತ್ತಿ ನೀ ಮ್ಯಾಗ ಬಂದ್ ಬಂದ್ ನನಗ್ ಹೇಳಾರ ಅದು.
ನೀ ಹಿಂಗ್ ಮಾಡಿದೆ ಅಂದ್ರೆ ಸೇರ್ತೀನಿ ನೋಡು.
ಹೌದಾ?
ಹಾ
ಜಗಳ ಮಾಡ್ಬೇಡ, ಸುಮ್ಮನೆ ಮಂದಿ ನೋಡ್ತಾರ, ಪಾಸ.
ಎಲ್ಲಿದಾರ ಮಂದಿ? ಇಲ್ಲಿ ಇಲ್ಲಿ ಬರಲ್ಲ ನಾನು. ಅದಕ್ಕೆ ಇನ್ನೊಂದ್ ಐತಿ ನನ್ ಕಡೆ, ಇನ್ನೊಂದ್ ಐತಿ ನನ್ ಕಡೆ. ಯಾರು ನೋಡಿ ಏನಾತ? ನೀ ಎದಕ್ ನನ್ ಹೊಡೆದಿ ನೋಡಿಲ್ಲ ಅಂತ ಪರಿ ಬಳ್ಳಿ ಹೆಂಗ್ ಮಾಡಿ ಸಿಗರೇಟ್ ಹಾಲತ್ ನೋಡಿ ಹೆಂಗ್ ಮಾಡಿ. ಇದೊಂದು ಇನ್ನೊಂದ್ ಐತಿ ನನ್ ಕಡೆ.
ಅಯ್ಯಯ್ಯಯ್ಯೋ, ಸಿಗರೇಟ್ ಹಾಲತ್ ನೋಡ್ರಿ. ಟಿಸ್ಪಾಸ್ ಮಾಡೋ ಬದ್ಲಿ ವಿಡಿಯೋ ಹೆಂಗ್ ಬಂದೈತೆ ಹೆಂಗಿಲ್ಲ ಗೊತ್ತಿಲ್ಲ. ನೋಡ್ರಿ ಕೈ ಹೆಂಗ್ ಚೂರಿಲ್ಲ ಕಾಣಕತ್ತೈತಿ. ಓ ಕೈ ನೋಡ್ರಿ ಹೆಂಗ್ ಚೂರ ಕಾಣವಲ್ತಿದು. ಇದೊಂದು ಒಳಗೋಗಿ ತೋರಿಸ್ತೀನಿ ನೋಡು. ಇನ್ನ ಒಂದ್ ಸ್ವಲ್ಪ ಕಂಟಿನ್ಯೂ ಮಾಡ್ತೀನಿ, ಇನ್ನ ಏನೇನಾಗತ್ತೆ ನೋಡು. ಈಗ ಶಟ್ಕೊಂಡಾಳ, ಮಾತಾಡ್ಸಲ್ಲ, ಇನ್ನ ಇನ್ನೇನ್ ಮಾಡ್ತಾಳ ನೋಡು. ಅದೇನೋ ಅಂತಾರಲ್ಲ, ನಮ್ಮಿಬ್ಬರು ಜಗಳದಾಗ ಸಿಗರೇಟ್ ಬಲಿ ಆಯ್ತಂತ ಹಂಗ. ಬರೇ ನಿಮಗೆ ಆಡಿಯೋ ಕೇಳಿಸ್ಬೋದು, ರೆಕಾರ್ಡ್ ಕೇಳಿಸ್ಬೋದು, ವಿಡಿಯೋ ಮಾಡೋಕ್ಕಾಗಲ್ಲ. ಫೋನು ವಿಡಿಯೋ ಆನ್ ಮಾಡಿ ಕಿಸ್ದಾಗ ಇಟ್ಕೊಂಡು ಹೋಗ್ತೀನಿ. ತಂಡ ಹಿಡ್ದೈತಿ, ಏನ್ ದೊಡ್ಡ ಇದ್ರಗತೆ ಮಾಡ್ತಾವ. ಹಾ ತೋ ಬಟ್ಟಿ.
ಎದಕ್ ಹೋಗಿದ್ದೆ ಮ್ಯಾಗ? ಏನ್ ತಗೊಂಬರಕ್ ಹೋಗಿದ್ದಿ ನೀನು?
ಬಟ್ಟಿ ತಕೊಂಡ್ ಸಿಗರೇಟ್, ಬಟ್ಟಿ ತಗೊಂಡು ಬಟ್ಟಿ ತಕೊಂಡ್ ಸಿಗರೇಟ್ ಸೇದ್ ಬರಕ್ ಹೋಗಿದ್ ನೋಡಿ, ಏನಾತ?
ಹೌದಾನು?
ಹಾ ಹೌದ್ ನೋಡ್.
ಮತ್ ಇಂಥವೆಲ್ಲ ಸ್ಟಾರ್ಟ್ ಆಗ್ಯಾವನು?
ಎಂತ ಸ್ಟಾರ್ಟ್ ಆಗ್ಯಾವ?
ಹಾ.
ಹಾ.
ಏ ಹೇಳಿ ನನ್ಗೆ ಹೇಳಂತ ಮಾ. ಇಷ್ಟ್ ದಿನ ಏನ್ ಮಾಡ್ತಿದ್ದಿ?
ಏನ್ ಮಾಡ್ತಿದ್ದೆ?
ಹಾ?
ಏನ್ ಮಾಡ್ತಿದ್ದೆ? ನೀನ್ ಹೇಳಾರ್ ಮಾಡಿ ನೋಡಿದ್ದೀನಿ ನಾನು ಹೊರಗೆ ಹೋಗಿ ಸೇದೋನಿ. ಸಿಗರೇಟು ಸೇದ್ತೀನಿ, ದಾರುನು ಕುಡಿತೀನಿ, ಅದು ನಿಂಗೂ ಗೊತ್ತೈತಿ. ಸೊಕ್ಕಿನ ಯಾವನ ಅಲ್ಲ, ರೊಕ್ಕಿನ ಯಾವನ ಅಲ್ಲ, ಬಡತನ ಭಾಳ ಐತಿ.
ನನ್ ಮುಂದೆ ಇಟ್ಕೋಬ್ಯಾಡ ಇದನ್ನೆಲ್ಲ.
ಹ್ಮ್ ಆಯ್ತಾ ಹೋಗ. ನಾ ಸೇದಿನಿಲ್ಲ, ಈಗ ಸೇದಿನಿಲ್ಲ.
ನನ್ ಕೂಡ ನೀ ಸತ್ರು ಮಾತಾಡ್ಸಕ್ ಹೋಗ್ಬೇಡ. ಹಾ.
ಇಲ್ಲ ಇಲ್ಲ ಇಲ್ಲ, ಈಗ ಸೇದಿನಿಲ್ಲ, ಸೇದಿನಿಲ್ಲ. ಇಲ್ಲಿ ಹೇಳದ್ರ ಕೇಳ.
ನೀ ಹೋಗ್ರಿ, ಸುಮ್ಮ ಮುಚ್ಕೊಂಡ್ ಕುಂದ್ರು.
ತುಂಬ ಮುಚ್ಕೊಂಡಲ್ಲ.
ನಿನ್ ಪಾಡಿ ನೀರು, ನನ್ ಪಾಡಿ ನಾ ಇರ್ತೀನಿ.
ಫೋನ್ ಹಚ್ತೀನಿ ತಡಿ, ನಾವು ಫೋನ್ ಫೋನ್ ಹಚ್ತೀನಿ ತಡಿ.
ಯಾರಿಗ್ ಫೋನ್ ಹಚ್ತಿ?
ಒಂದ್ ಸಿಗರೇಟ್ ಒಂದ್ ಸಿಗರೇಟ್ ಸೇದಿದ್ದಕ್ಕೆ ಹೆಂಗ್ ಮಾಡಾಕತ್ತಾಳ.
ಹಚ್ಕೊ ಹೋಗು.
ಫೋನ್ ಹಚ್ತೀನಿ ತಡಿ. ಹಚ್ಚಲ ಬೇಡ.
ಇದೇ ಕಲ್ಸ್ಯಾರ ನಿಮ್ಮ ಮನ್ಯಾಗ ನಾನು?
ಹ್ಮ್, ಏನಂತ?
ಸಿಗರೇಟ್ ಸೇದೋದು ಕಲ್ಸ್ಯಾರ?
ನಿಮ್ಮ ಮನ್ಯಾಗ ನಿನ್ಗೆ ಅದೇ ಕಲ್ಸ್ಯಾಕನ?
ಏನ್ ಕಲ್ಸ್ಯಾರ?
ಸಿಗರೇಟ್ ಸೇದವ್ರಿಗೆ ಸೇದಾಕ್ ಬಿಡ್ಬೇಡ ಅಂತ.
ಮಾರಿ ಗಡ್ಡಿ ಕೊಡ್ತೀನಿ ನೀನು.
ಯಾಕ ಮಾರಿ ಯಾವ್ದು ಗಡ್ಡೆ ಯಾವ್ದು ಮತ್ತ? ಹಾ, ಏನ್ ಮಾರಿ ಗಡ್ಡೆ ಕೊಡ್ತಿ?
ಅಲ್ಲ, ಏನ್ ನಿಂದು ಮ್ಯಾಗ ಹೋಗಿ ಸೇದೋದು ಮತ್ತದು?
ನೀನ್ ಮುಂದೆ ಸೇದ್ಬೇಕನ? ನೀನ್ ಮುಂದೆ ಸೇದಿದ್ ಸೇದಾಕ್ ಬಿಡ್ತೇನೆ ನೀನು?
ನೀ ಎದಕ್ ಹೋಗಿದ್? ಬಟ್ಟೆ ತಕೊಂಬರಕ್ ಹೋಗಿದ್ದಿಲ್ಲ?
ಬಟ್ಟಿ ತಕೊಂಬರಕ್ ಹೋಗಿದ್ದೆ. ನೀ ಸೇದಿದ್ರೆ ಒಯ್ಕೋತಿ ಅಂತ ನನಗೆ ತಂಡ ಹಿಡ್ದಿತ್ತು, ಹೋಗಿ ಒಂದ್ ಸಿಗರೇಟ್ ಸೇದಾಕ್ ಹೋಗಿದ್ ನೋಡ್ ಅಷ್ಟೇ.
ಅಲ್ಲ, ಅದನ್ನ ಯಾವಾಗ ತಂದಿಟ್ಟುಕೊಂಡಿನಿ ಸಿಗರೇಟ್?
ನಾ ಯಾವಾಗಾರ ತಂದು ಇಟ್ಕೋತೀನಿ, ನನ್ನ ಕಡೆ ಏನ ರಗಡದ ಅಂತ.
ಪ್ಯಾಕ್ ಪ್ಯಾಕ್ ಗಟ್ಲೆ ತಂದಿಟ್ಟಿ ನನ್ ಮನ್ಯಾಗ, ನೀನ್ ಕಾಳಾರ್ದಂಗ ಸುಮ್ಮ ಅಷ್ಟೇ.
ನೀ ಮಾಡಿ ಏನೇನ್ ಮಾಡ್ತಿ ಮಾಡಿ ನೀನು.
ಹ್ಮ್ ಏನ್ ಮಾಡ್ತಿ?
ಹಾ, ಏನ್ ಮಾಡ್ದ ಮಾಡ ಮಾಡಿ ಮೂರ್ಯಾಗ ಕುಂದ್ರಸ್ತೀನಿ ನೀನು.
ಏನ್ ಮಾಡ್ತಿ?
ಹಾ, ಏನ್ ಮಾಡ್ತಾನಂತ
ಸುಮ್ಮರು ಕಣಕ್ಕೆ.
ನೀನ್ ಕೂಡ ಮಾತಾಡ್ಸಕ್ ಹೋಗ್ಬೇಡ, ಹೇಳ್ತೀನಿ ನೋಡ್.
ಏನ್ ಮಾತಾಡ್ಸಲ್ಲ ಮಾತಾಡ್ಸಲ್ಲ. ಅದಕ್ ನಾನು ಶೇ ನಾ ಏನ್ ಸೇದಿದ್ರು ಏನ್ ಕುಡಿದ್ರು ನಾನು ಕೇಳಕ್ ಬರ್ಬಾರ್ದು. ನೀನ್ ಕೂಡ ಮಾತಾಡ್ಸ ಮತ್ತೆ ಮಾತಾಡ್ಸಬೇಡ.
ಯಾಕ ನಾ ಏನ್ ಕೇಳಲ್ಲ, ನೀನ್ ಏನ್ ಕೇಳಲ್ಲ? ನೀ ಹೆಂಗೆ ಕರೆಕ್ಟ್ ಇಡಕತ್ತಿ? ಹೀರೋಯಿಸಮ್ ತೋರ್ಸಕತ್ತಿ ಏನ್ ನನಗ? ಮುಚ್ಕೊಂಡ್ ಒಂದ್ ಕಡೆ ಕುಂದ್ರ, ಮಾತಾಡೋದೈತಿ ನಿನ್ ಜೊತಿ.
ಹ್ಮ್ ಹೇಳು, ಏನ್ ಮಾತಾಡೋದೈತಿ ಹೇಳು.
ಏನ್ ಇದೆಲ್ಲ ಏನ್ ಮಾಡಕತ್ತಿ ನೀನು?
ಏನ್ ಮಾಡಕತ್ತೀನಿ?
ಹಾ,
ಏನ್ ಮಾಡಕತ್ತೀನಿ?
ಏನ್ ಸಿಗರೇಟ್ ಸೇದೋದು ಮತ್ತೇನ್ ಮಾಡ್ಬೇಕಂತ ಮಾಡಿದ್ದಿ?
ಮತ್ತೇನ್ ಮಾಡಬೇಕಂತ ಮಾಡಿ ಏನ್ ಮಾಡಿ ನಾ? ಏನ್ ಮಾಡಿ ಹೇಳ? ಹ ಏನ್ ಮಾಡೀನಿ?
ಮತ್ ಏನ್ ಮಾಡಿ ಅಂತ ಬಾಯ್ ಬಿಟ್ಟು ಹೇಳ್ಬೇಕನು?
ಸಿಗರೇಟ್ ಅದು ಏನ ಏನದು ಸಿಗರೇಟ್ ಸೇದಿದ್ರೆ ಏನಾತು ಅದನ್ನ ಹೇಳ.
ಹುಡುಗದಾನ ನೀನ,
ನೀವು ಹುಡುಗಿದ್ರ ಅವ್ನ್ ಬಾಯ ಒಯ್ದು ಬಿಡಾಕತ್ನಿ ನಾ
ನಿನ್ನ ಆರೋಗ್ಯ ನೀ ಕಾಪಾಡ್ಕೋಬೇಕಿಲ್ಲ?
ಒಂದ್ ಯಾವ್ದಾರ
ಸಿಗರೇಟ್ ಸೇದ ನೀನ ಏನ್ ಬಾಳ ದೊಡ್ಡ ಇದು ಆಗ್ಬಿಟ್ಟೆ ನೀ ಸೂರ.
ಏನ ಬಾ ಬಾಳ ದೊಡ್ಡ ಸೂರ್ ಅಷ್ಟೇ ಸಿಗರೇಟ್ ಸೇದ್ತಾರ? ಅಲ್ಲ ಅಲ್ಲ ಯಾವಾಗಾರ
ನನ್ ಕೂಡ ಮಾತಾಡ್ಸ್ತೀನಿ ಯಾವಾಗ ಹೇಳ್ತೀನಿ. ಏ ಹೋಗಲೇ ಸುಮ್ರ, ನನ್ ಕೂಡ ಮಾತಾಡ್ಸಕ್ ಹೋಗ್ಬೇಡ ನೀನು.
ಮಾತಾಡ್ಸ್ಕೋಬೇಡ. ನಾನು ಸೇದಿದ್ರು ಕುಡಿದ್ರು ನೀ ಕೇಳಕ್ ಹೋಗ್ಬೇಡ ಏನ?
ನೀನ್ ಹಿಂಗಾದ್ರೆ ಕೇಳ, ನೀ ಮಾಡಿ ನನ್ ಕೂಡ ಮಾತಾಡ್ಸಕ್ ಬಾ ನೀ.
ನೀನು ನಾನು ಕೇಳಕ್ ಹೋಗ್ಬೇಡ ಏನ?
ಆಯ್ತು ಹೋಗ್, ಕೇಳಂಗಿಲ್ಲ ಹೋಗು.
ಮಾತಾಡ ಇನ್ನೊಂದ್ ಸಿಗರೇಟ್ ತರ್ಸ್ ಹೋಗಿ ಬ್ಯಾಟ್ ತಗೊಂಡ್.
ನಿಮ್ ಕರ್ಕೊಂಡ್ ಹೋಗಿ ಇಡೀ ಮನೆ.
ಯಾಕ ಅವನಿಗೆ ಯಾಕೆ ಕರ್ಕೊಂಡು ಹೋಗ್ಬೇಕು?
ಬಾಯ್ ನೀ ಬಾ ಬಾಯ್, ನಿಮ್ ಕರ್ಕೊಂಡ್ ಹೋಗ.
ಯಾಕ? ಏನ್ ಹೇಳು? ಹ್ಮ್, ಏನ್ ಹೇಳು? ಎಲ್ಲಿ ಕರ್ಕೊಂಡು ಹೋಗಿ?
ನಾ ತಂದ್ ಕೊಡ್ತೀನಿ ತಾ.
ತೊಂಬ ಹೋಗು.
ತಾ ಚಾವಿ ತಾ, ನಾ ತಂದ್ ಕೊಡ್ತೀನಿ.
ಚಾವಿ ಹಾಕೊಳ್ಳಿ. ಯಾಕ?
ಮನೆ ಕೂತ್ ಸೇದ ಅಷ್ಟು ಪ್ಯಾಕೆಟ್ ತಂದ್ ಕೊಡ್ತೀನಿ.
ಹ್ಮ್ ಎಂತ ಒಳ್ಳೆ ಹೆಂಡ್ತಿ.
ಹಾ, ಇದೇ ಮಾಡ್ಕೊಂಡ್ ಕುಂದ್ರು ಮನ್ಯಾಗ.
ಏಯ್ ಬಾಳ ನಾಟಕ ಮಾಡಿ ಯಾವಾಗಾರ ಒಂದ್ ಸೇದಿದ್ರೆ ಏನಾತ? ದೊಡ್ಡ ಇದು ಕೊಲೆ ಮಾಡ್ದವ್ರ ಹತ್ಯೆ ಮಾಡ್ತಾಳ. ಒಂದ್ ಸಿಗರೇಟ್ ಸೇದಿದ್ದು ಎಷ್ಟು ನಾಟಕ ಮಾಡ್ತಾಳ ನೋಡ್. ಏನ್ ಮಾಡಕತ್ತಿದ್ ಮ್ಯಾಲ ಸಿಗರೇಟ್ ಸೇದಾಕತ್ತಿದ್ದಿ? ತಂದ್ ಹಿಡದೈತಿ ಒಂದ್ ಸೇದಾಕತ್ತೀನಿ ಬಿಡು. ಹ್ಮ್ ಆಯ್ತು ಬಿಡು, ಸೇದ್ಬೇಡ ಇನ್ನೊಂದ್ಸಲ ಆಯ್ತು ಬಿಡು.
ಹ್ಮ್ ಆಯ್ತು ಬಿಡು ಅಂತೀನಿ ಬಾ ನಿನಗ.
ಅಲ್ಲ ಆ-
ಆಯ್ತು ಬಿಡು ಸೇದಪ್ಪ, ಇನ್ನೊಂದ್ ತಂದ್ ಕೊಡ್ತೀನಿ ಅಂತ ಹೇಳ್ತೀನಿ ನಿನಗ.
ಅಲ್ಲ ಆಯ್ತು ಬಿಡು. ಶೇ ಹಂಗೆ ಅಲ್ಲ ಎದಕ್ ಸೇದ್ತಿ?
ಆ ಬಾಕ್ಲ ಮುಚ್ಚ ಮೊದಲು.
ಸೇದ್ಬೇಡ, ಆ, ಸೇದ್ಬೇಡ, ಹಂಗ ಸೇದಾಕ್ ಹೋಗ್ಬೇಡ. ನಾ ಅವಾಗ ಹಂಗ ಆತ್ ಏನ್ ಪ್ರೀತಿಲಿ ಒಂದ್ ಸ್ವಲ್ಪ ಹೇಳಿ ತಿಳ್ಕೊದೈತಿ. ಏನು ದೊಡ್ಡ ಇದು ಮಾಡ್ಬಿಟ್ರು ನಾನು ಅವ್ರ ಗೊತ್ತೆ ಬಂದ್ ಹೇಳಕತ್ತಾಳ ಇಲ್ಲಿ. ಹೋಗ ಚೆನ್ನಾಗದಿ. ಹೌದ್ ಬಿಡ.
ಮಾಡ್ತೀನಿ ಮಾ, ಏನೈತ್ ಮಾಡಿ
ಏನ್ ಮಾಡೋದು? ಏನ್ ಮಾಡ್ತಿ? ಏನೈತಿ ಹೊಟ್ಟೆ?
ಮಾಡ್ತೀನಿ ನಾಳೆ ಏನ್ ಮಾಡ್ಬೇಕ
ಅದೇ ಏನ್ ಮಾಡ್ತೀಯ?
ಮಾತಾಡ್ತೀನಿ ನಾನು ಕೂಡ ಅವಾಗ ಹೇಳ್ತೀನಿ ನಾ.
ಏ ಮಾತಾಡ್ಸಲ್ಲ ಹೋಗ, ನಿನ್ ಕೂಡ ಯಾರು ಮಾತಾಡ್ತಾರ?
ಬಿಡು, ಹೌದ್ ಬಿಡು, ನಾನ್ ಕೂಡ ಯಾಕೆ ಮಾತಾಡ್ತೀನಿ ಹ್ಮ್.
ಹಾ ಮಾತಾಡ್ಸಲ್ಲ. ನಿನಗೆ ಮಾತಾಡ್ಸಂತ ಬಂದ್ ಹೇಳಕ್ಕೂ ಬಂದಿಲ್ಲ ನಾನು. ನೀ ಹೇಳಿದ್ನ ನಾನ್ ಮಾತಾಡ್ಸ ನನಗ ಬಿಡು ನನಗ ಅಂತ.
ಬರ್ಬೇಡ ನೀ, ನಾನು ನನ್ನ ಮಗ ಇಬ್ಬರೇ ಇರ್ತೀವಿ, ಹೋಗಿ.
ಅಯ್ಯೋ ನೋಡು, ಇಬ್ರೇ ಇರ್ತೀರಾ?
ಹ್ಮ್ ಹ್ಮ್ ಆಯ್ತು ಹೋಗ್.
ಹೋಗ್ಳೆ, ಬರೀ ಒಂದ್ ಸಿಗರೇಟ್ಗೋಸ್ಕರ ದೂರ ಮಾಡ್ಕೊಂಡ ಹೆಂಡತಿ ಅಂತ ಟೈಟಲ್ ಬರ್ತ ನೋಡು.
ಹ್ಮ್
ಒಂದು ಸಿಗರೇಟ್ ಸೇದಿದ್ರ ಏನಾಗಲ್ಲ ತಿಳ್ಕೊ.
ಯಪ್ಪ ಸರಿ, ನನ್ ಕೂಡ ಮಾತಾಡ್ಬೇಡ ಅಂತಿಲ್ಲ ನೀನು.
ಏನ್ ಮಾತಾಡ್ಬೇಡ, ಏನ್
ಸರಿ ಸರಿ.
ಒಂದ್ ಸಿಗರೇಟ್ ಸೇದಿದ್ದಕ್ಕೆ ಇಷ್ಟು ನಾಟಕ ಮಾಡಕತ್ತೀಯ ನೀ ನನಗ?
ಹೋಗಲಿ.
ಏನ್ ಹೋಗಲಿ, ಐತ್ ತೆಗಿತ್ ನೋಡಿ ಆ ಕಡೆ
ನಿನ್ನೆ ಯಾತ್ರ ಹೋಗಿತೀನಿ ಬಾ.
ನೋಡುವ, ಯಾರು ಯಾರು ತೆಗಿತಾರ ಹಿಂಗೆ ಎತ್ ತಕ್ಕೋತ ಆಟಾಡ್ಕೋತ ಇರ್ಬೇಕ.
ಹ್ಮ್ ಬಾ. ಹ್ಮ್ ಎತ್ತೆ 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 ನೀ
ಯಾವಾಗಾರ ಒಮ್ಮೆ ಸಿಗರೇಟ್ ಏನ್ರ ಮಾಡಾರ ತಪ್ಪು ಏನ್ರ ಮಾಡಿ ನಾನು ಟ್ರಾಲ್ ಒಂದ್ ಸಿಗರೇಟ್ ನೋಡಿ ಇಲ್ಲಿ ಕೈ.
ನಿನ್ನೆ ಹಾಕ್ತಿದ್ದೆ ನೋಡ್ ಮತ್ ನಿನ್ ಕೈ ಮತ್ತ ಇಂತ ಮಾಡ್ದೆ ಅಂದ್ರ ನೀನು.
ಅಲ್ಲ, ಇದು ಏನ್ ಹೇಳು, ಸ್ವಲ್ಪ ತಾಳ್ಮೆ ತಗೋಬೇಕು, ದುಡುಕ್ಬಾರ್ದಂಗ.
ಹ್ಮ್ ತಾಳ್ಮೆ ತಗೋತೀನಿ ನಾಳೆ ಕುಡಿ, ಅವಾಗ ತಾಳ್ಮೆ ತಗೋತೀನಿ.
ಹ್ಮ್ ಶಾಣೆ ಎದ್ದೇಳ ಶಾಮ. ಹಾ,
ಹಂಗೆ ಕುಡ್ಕೋ ಸೇರ್ಕೋ ಕುಡ್ಕೋ ಸೇರ್ಕೋ ಕೂತ್ಬಿಡು.
ಏನಾತ್ ಕುಡಿದ್ರಿ ಸೇದಿದ್ರಿ ಫಸ್ಟ್ ನಿನ್ಗೆ ಅದನ್ನಾರ ಹೇಳ, ಏನಾತ್ ಕುಡಿದ್ರೆ ಸೇದ್ರಿ ಏನಾಗುತ್ತೆ ಅದನ್ನ ಹೇಳು. ಏನಾಗುತ್ತ?
ಆರೋಗ್ಯ ಆಗಲ್ಲ ನೀ.
ಯಾವಾಗಾರ ಒಮ್ಮೆ ಸೇದಿದ್ರೆ ಕುಡಿದ್ರೆ ಆರೋಗ್ಯ ಹಾಳಾಗುತ್ತ.
ಹೌದನ? ಅಂದ್ರ ನಾನು ಸೇತ್ನೆ ಅಂದ್ರ. ಹ್ಮ್ ಆ ಏನೂ ಆಗಲ್ಲ
ನೀನು ಆ ಹುಡುಗ ಹಾಲು ಕುಡಿಸ್ಬೇಕು, ಸೇದಬಾರ್ದು.
ಇಲ್ಲಾಂದ್ರ ಸೇರ್ಬೇಕಾನ? ಸೇದ್ರ ನಡ್ತೈತಾನ?
ಹ್ಮ್ ಸೇದು, ಹ್ಮ್ ಸೇದು, ನೀನು ಸೇದ್ ನಾನು ಸೇದ್ತೀನಿ,
ಹೌದಾನ? ಹ್ಮ್ ಆಯ್ತಾ. ನಾನು ಮನ್ಯಾಗ ಒಂದ್ ಹತ್ತು ಪ್ಯಾಕೆಟ್ ತಂದಿಟ್ಕೋತೀನಿ, ದಿನ ಒಂದೊಂದ್ ಸೇರ್ತೀನಿ.
ನೀನು ಸೇದ್ ನಾನು ಸೇದ್ತೀನಿ.
ಹ್ಮ್ ಆಯ್ತಾ.
ನಡಿತೈತಿಲ್ಲ? ಪಕ್ಕ ಪಕ್ಕ
ಹ್ಮ್ ನಡೀತೈತೆ. ಹಾ ಏನ್ ಚಂದ ಮಾತಾಡ್ತೀಯಪ್ಪ ನಿನ್ನ.
ಹೋಗ್ ಬಿಡು ದೀಪ.
ಏನ್ ಹೊಳ್ಬಿಡ್ತಾರ ಸರಿ.
ಸರಿ ಹೋಲ್ ಬಿಡು.
ನನ್ ಕೂಡ ಮಾತಾಡಕ್ ಹೋಗ್ಬೇಡಿ, ನನ್ ಕೂಡ ಮಾತಾಡಕ ಹೋಗಬ್ಯಾಡ ಅಷ್ಟೇ, ಹೋಗ್.
ಒಂದ್ ಸತ್ಯ ಹೇಳ ನಿನಗ, ಒಂದ್ ಸತ್ಯ ಹೇಳ, ಒಂದ್ ಸತ್ಯ ಹೇಳ್ತೀನಿ ಕೇಳಿ.
ಏ ಹೋಗಲೇ, ನಂಗ ಮೂಡಿಲ್ಲ ಸರಿ ಮಾತಾಡಕ್ ಸರಿ ನಿನ್ ಕೂಡ.
ಒಂದ್ ಒಂದ್ ಸತ್ಯಾರ ಹೇಳ್ತೀನಿ ಕೇಳು. ಇನ್ನೊಂದ್ಸಲ ಸೇದಲ್ಲ ಆಯ್ತಿಲ್ಲ? ಹಾ, ಇನ್ನೊಂದ್ಸಲ ಸೇದಲ್ಲ ಆಯ್ತಿಲ್ಲ?
ಗೊತ್ತಾ, ಹಿಂಗ ಅನ್ಕೋತ ಮಾಡ್ತಿದ್ದಿ ಎರಡನೇ ಸಲ ನೀ ಮಾಡೋದು ನೀನು, ಗೊತ್ತಿಲ್ಲ.
ಹ್ಮ್ ಇನ್ನೊಂದ್ಸಲ ಯಾವಾಗ ಸೇದಿದ್ ನೀವು?
ಹ್ಮ್
ಎರಡನೇ ಸಲ ಇನ್ನೊಂದ್ಸಲ ಯಾವಾಗ ಸೇದಿದ್ದೆ? ಹಾ, ಇಲ್ಲಿ ಕೇಳಿ, ನೀನು ಮ್ಯಾಗ್ ಬರ್ತೀಯ ಅಂತ ಬೇಕಂತಾನೆ ಸಿಗರೇಟ್ ಹಚ್ಚಿದ್ದೆ ನಾನು.
ಯಾಕನ?
ಹಂಗಿದ್ರ ನಾ ಬರೋದ್ರೊಳಗ ಸೇದ್ ಒಗ ಒಗದಾಗ ಬರಲ್ಲ, ಎಷ್ಟೊತ್ತಾತ್ ನಾ ಮ್ಯಾಗ ಹೋಗಿ.
ಹ್ಮ್ ನಾ ಲೇಟ್ ಆಗಿ ಬಂದಿದ್ದೆ, ಪರ್ದ ಶೆದಿರ್ತಿದ್ದಿ. ಸುಮ್ಮನೆ ನಾ ಕರೆಕ್ಟ್ ಟೈಮ್ ಬಂದಿನ ಅದನ್ನ ಹಿಂಗ್ ಹಿಡ್ಕೊಂಡ್ ನಿಂತಿದ್ದೆಲ್ಲ. ನಾ ಬರೋಣ ಒಕಾತೆ ಅಲ್ಲಿ ಗೊತ್ತಾಗಲ್ಲ ಅಂತ ಮಾಡಿ ನಾನು.
ನೀ ಬರೋದ್ ನೋಡಿ ಸಿಗರೇಟ್ ಹಚ್ಚಿ ನಾನು.
ಇದೆಲ್ಲ ನನ್ ಮುಂದ್ ಕುಂಗಿ ಊದ್ಬೇಡ ನೀನು.
ನನ್ ಫೋನ್ ಎಲ್ಲೈತಿ?
ಹ್ಮ್ ಎಲ್ಲೈತಿ?
ಎಲ್ಲೈತಿ?
ಕಿಶನ್ ಇಟ್ಕೊಂಡಿರನು?
ಇಲ್ಲ, ಕಳ್ದೈತಿ ಫೋನ್, ಕಳ್ದೈತಿ ನಂದು ಫೋನ್.
ಎಲ್ಲಿಟ್ಟಿ?
ಹಚ್ಬೇಡ ಅದಕ್ಕ, ಫೋನ್ ಕಳ್ದೈತಿ ಅದು.
ಯಾಕ ನಂಬ್ತಾರ ಯಾರು?
ಏನು ಸುಮ್ ಸಿಗರೇಟ್ ಸೇದಿ ನಾನು Prank ಮಾಡಿ ನಾನು.
ಹ್ಮ್ ಗೊತ್ತಾಯ್ತು.
ಅಲ್ಕಟ್ ಅಲ್ಕಟ್ ಮಾತಾಡ್ಬಾರ್ದಂಗ ಹೊಲಸ ಹೊಲಸ. Prank ಮಾಡಿನ ಲೇ,
ಓದಿ ನಿಮ್ಮ ಅಪ್ಪ ಓದಿ ಮಾಡಿ ಪಕ್ಕನ ಓದಿ.
Prank ಮಾಡಿನ ನೋಡು. ಬಹಳ ದಿವ್ಸದಿಂದ ಅನ್ಕೊಂಡಿದ್ಯಾ ದೀಪಾ ಒಟ್ಟ ಬಕ್ರ ಆಗಲ್ಲ, ದೀಪಾ ಒಟ್ಟ Prank ಮಾಡಕ್ ಆಗಲ್ಲ ಅಂತ. ಆದ್ರೆ ಇವತ್ತ Prank ಮಾಡೀನಿ.
ಪ್ರಾಮಿಸ್ ಪ್ರಾಮಿಸ್.
ಹಾ, ಪ್ರಾಮಿಸ್ ಮಾಡಬೋಗನ ಅದಕ್ಕ Prank ಮಾಡಿ ನಾನು.
ಹ್ಮ್ ಎಲ್ಲಿ ಫೋನ್ ಎಲ್ಲಿ?
ಫೋನಲ್ಲಿ ಕಳ್ದೈತಿ,
ಹ್ಮ್ ಕಳೆದ Prank ಮಾಡ್ತಾನ.
ಕಳೆದ ಹಿಂಗೆ ಅದು ಮತ್ ಕೈ Prank ಮಾಡೀನಿ,
ಹೌದಪ್ಪ, ನನಗೆ ದಿಮಾಕ್ ಮಾಡ್ಬೇಡ ಬಿಡು. ನಾನು ಒಂದು
Prank ಮಾಡಿ
ಹೇಳಿ ಫೋನ್
ಕರೆಗೂ Prank ಮಾಡೀನಿ ದೀಪ.
ಎಲ್ಲಿ ಇಟ್ಕೊಂಡು ತೋರ್ಸ್ ಫೋನ್.
ಇಲ್ಲಿ ಕೈ ಇಲ್ಲಿ ಇಟ್ಕೊಂಡು Prank ಮಾಡ್ತಾರ.
ಹ್ಮ್
ಎಲ್ಲಿಟ್ಟಿ ನೋಡ್ ಫೋನ್. Prank ಮಾಡಿ ನಾನು ನಂಬ್ತಿ? ಅಯ್ಯಯ್ಯಯ್ಯೋ ಅಯ್ಯಯ್ಯಯ್ಯೋ.
ನಾ ಆಮೇಲೆ ಕ್ಯಾಮ್ರಾ ಹಿಡ್ಯಾಕತ್ತ ನನ್ಗೇನು ಗೊತ್ತಾಗಲ್ಲ ಅಂತ ಮಾಡಿ ಏನು ಸುಮ್ ನಾಟಕ ಸುಮ್ ನಂಗೆ ರಮ್ಸಾಕ ಅಂತ ಕ್ಯಾಮ್ರಾ ತೋರ್ಸ್.
ಏನ್ ಆಮೇಲೆ ಕ್ಯಾಮ್ರಾ ಇಡಬೇಕ?
ಫಸ್ಟಿಂದ Prank ಅಂತ ತೋರ್ಸ್ಬಿಡ ಹೌದಂತ
ಫಸ್ಟ್ ಇಂದಾನೆ Prank
ನಂಗೆ ಗೊತ್ತಿತ್ತ ಎಲ್ಲ.
Prank ಮಾಡ್ತೀನಿ ಅಂತ ಹೇಳಿ ಸಿಗರೇಟ್ ಹಚ್ಚೀನಿ. ವಿಡಿಯೋ ತೋರ್ಸಿದ್ರ ನಂಬ್ತಿಲ್ಲ.
ಹ್ಮ್ ತೋರ್ಸ್ ನೋಡು.
ಹಾ, ಯಾಕೆ ವಿಡಿಯೋ ತೋರಿಸಿ ಒಂದ್ ಸ್ವಲ್ಪ ಹೊತ್ ಬಿಟ್ಟು ಸಮಾಧಾನ ಆಗಿಂದ ಆಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಗರ್ವದಿಂದ ಹೇಳುವೆ, ನಾನು ಇವತ್ತು ದೀಪಕ್ ಬಕ್ರಾ ಮಾಡಿ Prank ಮಾಡಿ. ನಾನು Prank ಮಾಡಕ್ ಆಗಲ್ಲ ಅಂತ ಅನ್ಕೊಂಡಿದ್ದೆ, ಬಟ್ ಯಾಕಂದ್ರೆ ಲೈವ್ ನೋಡ್ಬಿಟ್ಲಲ್ಲ ಆಕಿ ನಾ ಸಿಗರೇಟ್ ಹಚ್ಚೋದು. ಆ ಒಂದು ಸ್ಟ್ರಾಟರ್ಜಿನ ಉಪಯೋಗಿಸಿ ನಾ ಇವತ್ತು Prank ಮಾಡಿ. Prank ಅದೆಲ್ಲ ದೀಪ ನೀನು Prank ಆದಳು. ತೋರ್ಸ್ಲಾ ವಿಡಿಯೋ? ಫಸ್ಟ್ ವಿಡಿಯೋ ತೋರ್ಸನ್ ತಡ್ರಿ. ಚಾ ಮಾಡಿಕೊಟ್ಟಾಳ ದೀಪ. ಬರೇ ಸಿಗರೇಟ್ ಸೇದಬೇಡ, ಚಾ ಜೋಡಿ ಚಾ ಸಿಗರೇಟ್ ಸೇದಂತ. ದೀಪಾ ದೀಪಾ ತೆಗಿ ಬಾಕ್ಲಾ. ದೀಪಾ Prank ಏನೋ ಒಪ್ಕೊಂಡ, ಓಕೆ Prank ಓಕೆ. ನೀ ಸೇದಿದ್ದಾರ ಕರೆ ಇಲ್ಲ, ಯಾಕೆ ಸೇದಿದಿ? ಹಂಗ ಆಟ ಆಡ್ದೈತಿ ಹುಡುಗಿದು ಉಲ್ಟಾ ಪುಲ್ಟಾ. ಯಾಕಾರ ಮಾಡಿನ ಅನ್ಸಾಕತೈತಿ. ಎಲ್ಲಿ ಹೋಗಿದ್ದೆ ಅಂದ್ರ ದೀಪಾ ಶಟ್ಕೊಂಡಿದ್ಲಲ್ಲ, ಅದಕ್ಕೆ ನೈಸ್ ಮಾಡಕ್ ಪಾನಿಪುರಿ ತರಕ್ ಹೋಗಿದ್ದೆ. ಹಂಗೇನಿಲ್ಲ, ಪಾನಿಪುರಿನೇ ತಂದಿನ. ಆದ್ರ ಒಂದು ಡ್ರೆಸ್ ಎಕ್ಸ್ಚೇಂಜ್ ಇತ್ತು, ಮೊನ್ನೆ ತಂದಾಗ ಸೈಜ್ ದೊಡ್ಡದಾಗಿತ್ತು, ಅದಕ್ಕೆ ಹೋಗಿದ್ದೆ. ಹಂಗೆ ದೀಪಾಗ ಜವಂಗ ತಗೋ, ಸಾರಿ.
ನಾ ತಿನ್ಬಾರ್ದು ಇವೆಲ್ಲ.
ಅಯ್ಯೋ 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 ಅಯ್ಯೋ, ತಿನ್ನ, ಏನಾಗಲ್ಲ. ಅವನಿಗೊಮ್ಮೆ ಅಮೇಶ್ಗೊಮ್ಮೆ. ಸಾರಿ ಸಾರಿ.
ಯಾಕ?
ಸಿಗರೇಟ್ ಸೇದಿದ್ದು.
ನಾ ಅಷ್ಟಕ್ಕೂ Prank ಆಗಿಲ್ಲ.
ಈ Prank ಆಗಿಲ್ವ? ಇರ್ಲಿ, Prank ಆಗಿಲ್ಲ ಅಂದಿದ್ದು. ನಾವು ಸಿಗರೇಟ್ ಸೇದಿಲ್ಲ, ದೀಪಾ ಪ್ರ್ಯಾಂಕು ಆಗಿಲ್ಲ, ಹೌದಿಲ್ಲ?
ಸೇದಿದ್ದಾರ ಹ್ಞೂ, ಸ್ವಲ್ಪ ಸೇದ್ರ ಸೇದಿಲ್ಲ, ಬ್ಯಾಗ್ ಜಗ್ಗಿ ಇಲ್ಲ ಅದಾರ.
ಜಗ್ಗಿನ್ ಬಿಡು.
ಹ್ಞೂ ಮತ್ತ.
ಈ Prank ಆಗಿರ್ಲಿಲ್ಲ.
ಹ್ಮ್ ನಾ ಆಗಿಲ್ಲ ಬಿಡು, ಒಟ್ ನೀ ಸಿಗರೇಟ್ ಸೇದಿ ಇಲ್ಲ.
ನಾ ಸೇದಿನಿ, ನೀ Prank ಆಗಿರ್ಲಿಲ್ಲ?
ಇಲ್ಲ.
ಹಾ, ಕರೆ.
ಕರೆ.
Prank ಆಗಿಲ್ಲ. ಇನ್ನೊಂದ್ಸಲ ಮಾಡ್ತೀನಿ Prank. ಇನ್ನೊಂದ್ಸಲ ಮತ್ತೆ ಏನ್ರ Prank, ಸಿಗರೇಟ್ದೇ Prank. ಏನು?
ಏನ?
ಸಿಗರೇಟ್ದೇ Prank ಮಾಡ್ತೀನಿ ಇನ್ನೊಂದ್ಸಲ. ಈ
ಯಾಕ ಅದು ಮುರಿದೋಗದೀನಿ, ಸೇದಂಗ ಆಗ್ಲಿಲ್ಲ ಅದ ಮತ್ ಸೇದಂಗ ಆಗೈತನ, ಅದಕ್ ತಂದ್ ಸೇತೆ ನೀನು.
ಕಾಲಾಗ ನೋಡ್ರಿ ಇಲ್ಲಿ ಲಕ್ಷ್ಮಣ್ ರೇಖೆ ಎಲ್ಲಿ ಬೇಕಲ್ಲಿ ಹಾಕಿದ್ರೆ ಹೆಂಗ್ ಅಡ್ಡಾಡ್ಬೇಕು ನಾವು?
ಅಲ್ಲ, ನಿನಗ್ Prank ಮಾಡಾಕ ಸಿಗರೇಟ್ ಒಂದ ಇತ್ತಾನ?
ಹ್ಮ್.
ಹಾ,
ಹ್ಮ್, ಸಿಗರೇಟ್ ಒಂದೇ ಐತೆ, ಯಾಕ?
ಸಿಗರೇಟ್ ಸೇದಂಗ ಆಗೈತನ, ಅದಕ್ಕ ಅದನ್ನ Prank ಹಿಡ್ಕೊಂಡ್ಯ? ಹಾ,
ಸೇದಿನಿ ಎನ್ನ ಈಗ? ಸೇದಿನಿ ಈಗ?
ಒಟ್ ಸೇದರ್ ಸೇದಿಲ್ ಸ್ವಲ್ಪ.
ಒಂದ್ ಪಪ್ ಹೊಡ್ದಿನಿ ಅಷ್ಟೇ.
ಇವ ದೊಡ್ಡ ಹಾಲ್ ತಡಿ, ಇವನ್ ಕೈಲಿ ನಾ ಜಜ್ಜಿಸ್ತೀನಿ ನಿನ್ನ.
ಒಂದೇ ಪಪ್ ಹೊಡ್ದಿನಿ ಲೇ ಮಗನ್.
ಹಾ, ಜಜ್ಜಿಸ್ತೀನಿ.
ಧೂಮ್ರಪಾನ ಮದ್ಯಪಾನ ಆರೋಗ್ಯಕ್ಕೆ ಹಾನಿಕರ. ದಯವಿಟ್ಟು ಯಾರು ಮಾಡಬೇಡಿ, ಮಾಡಲು ಬಿಡಬೇಡಿ. ಓಕೆ, ಇದನ್ನ ಇಲ್ಲಿಗೆ ಸ್ಟಾಪ್ ಮಾಡು. ದೀಪಾ ಒಂದ್ ಸಾಂಗ್ ಆಡಿದ್ಲೀಗ, ಅದನ್ನ ಸೀದಾ ಹಾಡ್ಬೇಕ, ಹಾಡ್ಬೇಕು.
ಸುಮ್ಮನೆ ಪ್ರೇಮ, ನಾ ಸುಮ್ಮ ಕಾಮಿಡಿ ಕಾಣಿಸ್ತೀನ.
ಪ್ಲೀಸ್. ಕಾಮಿಡಿಗೆ ಕಾಮಿಡಿಗೆ ಅದನ್ನೇ ಹಾಡು. ಹಾ, ಹಾಡು. ಆರೋಗ್ಯ ಏನೋ ಸಾಂಗ್ ಆಡಿಲ್ಲ ಒಂದು ಹಾಡು, ಪಟ್ಟನ ಹಾಡು, ಜಲ್ದಿ ಜಲ್ದಿ.
ಮೇನೆ ತೆರೆ ಲಿಯೇ ಹ್ಯಾಪಿ ದಿವಾಲಿ ಅಂತ.
ಏನ? ಮೇನೆ ತೆರೆಲಿ ಹ್ಯಾಪಿ ದಿವಾಲಿ. ಇದು ಯಾವ ಉಲ್ಟಾ ಸಾಂಗ್? ಏ, ಹಾಡದ್ ಮರ್ಯಾದೆ ಕಳ್ದಿಟ್ಟಿ. ಸಾರೆ ತುಮಾರೇ ಸಬ್ ಕೆ ಲಿಯೇ ಹ್ಯಾಪಿ ದಿವಾಲಿ.
ಪಟ್ಟಾಶಿ ಡುಮ್ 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 ಅನ್ನಕತ್ತ ಬರ್ರೆ.
ಎರಡ್ ಮೂರನೇ ದಿನ ಇವತ್ತು.
ಹ್ಮ್.
ತಲಿ ಚಿಟ್ ಹಿಡಿದ್ ಪಟ್ಟಂತ.
ವಿಡಿಯೋ ಮಾಡಕ್ ಬರ್ಬೇಡ ಪ್ರೇಮು.
ಒದರೀಗ ಒದರ.
ಎಷ್ಟ್ ಪಾಪ್ ಗಿಡಿ ನೀರೊಳಗ್ ನೀನು.
ಆಗಾಳಿ ಹೆಂಗ್ ಒದ್ರಿದ್ ಹೆಂಗ್ ಒದರ್ಬೇಕೀಗ? ಒದರ.
ಇಷ್ಟ್ ನೀರ್ ತಂದ್ ಕೊಟ್ಟು ಯಾರಿಗ್ ಸಾಲ್ಬೇಕಾವ್?
ಆಗಾಳಿ ಹೆಂಗ್ ಒದ್ರಿದಿ ನೀರ್ ತರ್ಲಾರ? ಒದರ.
ನೀನ್ ಜೊತೆ ಪಾಪ್ ಕೇಳಿ ಮಾಡ್ಬಿಡ ಪ್ರೇಮು. ನೀನ್ ಜೊತೆ ಪಾಪ್ ಕೇಳಿ ಮಾಡ್ಬಿಡ ಪ್ರೇಮು. ಆ ಕಡೆ ತಗೋ ತಣ್ಣ ನೀ.
ತಣ್ಣ ನೀರು ಫ್ರಿಜ್ ಐತೆ ಏನಿಲ್ಲಿ? ಆರವ್, ಆರವ್,
ಆರ ಆರು
ಆರು, ಏ ಆರವ್, ಆರವ್, ಇಲ್ಲೋಳೆ ಆರವ್.
ಆರ
ಆರವ್, ಆರು,
ಆರು ಆರು
ಏ ಆರು, ಆರವ್,
ಆರು
ಆರು, ಆರು,
ಆರ
ಆರವ್, ಆರವ್,
ಆರ
ಆರವ್,
ಆರ.
ಆರವ್.
ಹೆಂಗೆ ಮಾಡ್ತಾನ ನೋಡ್ರಿ ಹುಡುಗ. ಬಾ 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 ಬುಡ್ಡಕತ್ತಿಲ್ಲ ಅದಕ್ಕೆ ಹಾಕಿ ತಿನ್ನಕತ್ತಾನ ಅದನ್ನು. ಸಿಗಲ್ತನ ಅದು ಬಾಯಿಗೆ. ಹ್ಮ್ ಸಿಗ್ಲಿಲ್ಲ ಅಂದ್ರೆ ಆತ ನೋಡ ಅದನ್ನ.
ಚಂದಾರು.
ನೀ ಏನು ಸಿಗವಲ್ತಾ?
ಹ್ಞೂ ಮಾರ್ನಿಂಗ್ ರೀ Deepa. Deepa good morning.
ಹ್ಞೂ.
Good morning guys, ಎಲ್ರಿಗೂ ಗುಡ್ ಮಾರ್ನಿಂಗ್. ಎಲ್ಲರಿಗೂ ಶುಭ ಮುಂಜಾನೆ. ಎಲ್ಲರೂ ದಿನ ಇವತ್ತು ಮಸ್ತಾಗಿ ಚೆಂದಾಗಿ ಖುಷಿ ಖುಷಿಯಿಂದ ಇರಲಿ. ಅದಕ್ಕೆ ಗುಡ್ ಮಾರ್ನಿಂಗ್. ನೀವು ನೋಡೋದು ಲಾಗ್ ಮೂರು ಗಂಟೆಗೆ, ನಾಲ್ಕು ಗಂಟೆಗೆ, ಐದು ಗಂಟೆಗೆ. ಯಾವಾಗ ಮಾ ಈ ಲಾಗ್ ಯಾವಾಗ ಮಾರ್ನಿಂಗ್ ನೋಡ್ತೀರಿ? ಗುಡ್ ಮಾರ್ನಿಂಗ್ ಆಫ್ಟರ್ನೂನ್ ನೋಡೋರಿ, ಗುಡ್ ಆಫ್ಟರ್ನೂನ್ ಈವ್ನಿಂಗ್ ನೋಡೋರಿ, ಗುಡ್ ಈವ್ನಿಂಗ್ ನೈಟ್ ನೋಡೋರಿ, ಗುಡ್ ನೈಟ್. ಬ್ಯಾನ್ ಆಗಿಲ್ಲ? ಹಾಂ, ಕಿವಿ ಬ್ಯಾನ್ ಆಗಿಲ್ಲ? ಬ್ಯಾನ್ ಆಗಿಲ್ಲ ಕಿವಿ? ಹೋತಾ ಬ್ಯಾನ್ ಹೋತು? ಹಾಂ, ಹೋತಾನ? ಅಯ್ಯಪ್ಪೋ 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 ಅಯ್ಯಪ್ಪೋ. ಬಾರೇ ದೀಪ, ತೆಗಿ ಬಾ, ಒಂದು ಪಿಚ್ ಹೊಡೆದು ನೋಡಲ್ಲಿ. ನಿನ್ನೆ ದೀಪ ಅಂತೂ ಫ್ರ್ಯಾಂಕ್ ಆಗ್ಯಾಳ, ಆಗಿಲ್ಲ ಅಂತ ನಾಟಕ ಮಾಡಾಕತ್ತಾಳ. ನಾವಂತೂ ಫ್ರ್ಯಾಂಕ್ ಮಾಡ್ಬೇಕು ಅನ್ಕೊಂಡಿದ್ವಿ, ಮಾಡಿದ್ವಿ. ಎಸ್, ಸಕ್ಸಸ್ಫುಲ್ ಪ್ರ್ಯಾಂಕ್ ಆಯ್ತು ನಿನ್ನೆ. ಇಷ್ಟ ಆಯಿತು ನನಗಂತೂ. ವಾಪಸ್ ಇದು ಆಗಿದ್ದು, ಕಾಂಪ್ರಮೈಸ್ ಆಗಿತ್ತು. ದೀಪ ಏನೇ ಜಲ್ದಿ ಇದು ಮಾಡಲ್ಲ, ಏನೇನ್ರ ಯೋಚನೆ ಮಾಡಿ ಏನೇನ್ರ ಇದು ಮಾಡ್ತಾಳ ಅಂತ ಮಾಡಿದ್ದೆ. ಒಳ್ಳೆ ಒಣಗಲ್ಲ ಆಗ್ಯಾವು ಈ ಥಂಡಿದಿಂದ ಮಳೆಗಾಲದಾಗ. ಸಾಲಕ್ಕೆ ಮನೆ ಮುಂದೆ ಹಾಕ್ಯಾಳ. ಮಳೆ ಬಂದ್ರೆ ಓಡಿ ಹೋಗಿ ಮ್ಯಾಗ ಓಡಿ ಹೋಗಿ ತೊಗೊಂಬರೋದಾಗಲ್ಲ, ಅದ್ರ ಸಂಬಂಧ ಇಲ್ಲೇ ಮನೆ ಮುಂದೆ ಹಾಕ್ಯಾಳ ದೀಪ ಬಟ್ಟಿ. ಕಪ್ಪಿ ಕೊಡ್ತಾನ ನೋಡ್ರಿ ನನಗೆ. ಹೊಸ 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 ಏನೇನ ಕಲಿಯಾಕತ್ತಾನ, ಹಿಂಗಂತ ಹಿಂಗಂತ. ಮತ್ತು ಈ ಕಾಲು ಹೆಬ್ಬಟ್ಟು ತೊಗೊಂಡು, ಕಾಲನ್ನು ಹೆಬ್ಬಟ್ಟು ತೊಗೊಂಡು ಬಾಯಾಗ ಇಟ್ಕೊಳ್ಳೋದಂತ ಎಲ್ಲ ಪಾಪುಗಳು ಮಾಡ್ತಾವ ಹಂಗೆ. ಇವಾಗ ಸಣ್ಣಗೆ ಸ್ಟಾರ್ಟ್ ಮಾಡಾಕತ್ತಾನ, ದೊಡ್ಡವ ಆಗತ್ತಾನ ಬರ್ಬರ್ತಾ, ಅದಕ್ಕೆ ಎಲ್ಲ ಸ್ಟಾರ್ಟ್ ಮಾಡಾಕತ್ತಾನ, ಒಂದೊಂದು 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 ಕಲಿಯಾಕತ್ತಾನ. ಇನ್ನು ಏನೇನು ಕಲಿತಾನ ಗೊತ್ತಿಲ್ಲ. ಅವ್ರ ಮಮ್ಮಿ ಮೇಲೆ ಸ್ವಲ್ಪ ಜಾಸ್ತಿ ಪ್ರೀತಿ ಐತೆ ಅವನಿಗೆ, ನನ್ನ ಮೇಲೆ ಸ್ವಲ್ಪ ಕಡಿಮೆ ಐತಿ. ದೊಡ್ಡವಾಗಿಂದ ಅವ್ರ ಮಮ್ಮಿ ಮೇಲ್ಕಿಂತ ನನ್ನ ಮೇಲೆ ಜಾಸ್ತಿ ಪ್ರೀತಿ ಬರ್ಸಂಗೆ ಏನರ ಒಂದು ಉಪಾಯ ಓಡಿಸಿ ಟ್ರೈ ಮಾಡ್ತೀನಿ ಅದನ್ನು. ಅವ್ರ ಮಮ್ಮಿ ಮೇಲೆ ಜಾಸ್ತಿ ಪ್ರೀತಿ ಇರ್ಲಾರ್ದಂಗೆ ಮಾಡ್ತೀನಿ, ನನ್ನ ಮೇಲೆ ಜಾಸ್ತಿ ಪ್ರೀತಿ ಇರ್ಬೇಕು ಅವ ನನಗೆ. ಹೌದಲ್ಲಪ್ಪ? ಬಾಯ್ ಗೈಸ್, ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ. ನೆಕ್ಸ್ಟ್ ಲಾಗ್ ಒಳಗೆ ಸಿಗೋಣ, ನೆಕ್ಸ್ಟ್ ಲಾಗ್ ಒಳಗೆ ಸಿಗೋಣ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಸಿಗ್ತೀವಿ ನೆಕ್ಸ್ಟ್ ಲಾಗ್ ಒಳಗೆ. ಅಲ್ಲಿವರೆಗೂ ನೋಡ್ತಾ ಇರಿ, ನಗ್ತಾ ಇರಿ. Love you, take care,
Bye bye.
bye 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 bye.